ಹಾಯ್ ಹಲೋ ನಮಸ್ಕಾರ, welcome back to my YouTube channel. So ನನ್ನ ಇನ್ನೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇನ್ನೊಂದು ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ನನ್ನ ಈ ಒಂದು ದಿನದಲ್ಲಿ ಎರಡು ದಿನದ ವ್ಲಾಗ್ ಮಿಕ್ಸ್ ಇರುತ್ತೆ ನೋಡಿ. ಒಂದು ದಿನದ ವ್ಲಾಗ್ನ ನಾನು ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ, ಹಾಗಾಗಿ ಎರಡು ದಿನದ ವ್ಲಾಗ್ನ ಸೇರಿಸ್ಬಿಟ್ಟು ಈ ಒಂದು ವ್ಲಾಗ್ನ ನಾನು ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಎದ್ದು ಎಲ್ಲ ಸ್ವಲ್ಪ ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಕೊಂಡು ಇಡ್ಲಿ ಹಾಕಿದೆ. ಸೊ ಆ ಒಂದು ಇಡ್ಲಿನ ಇವತ್ತು ನಮ್ಮ ಮನೇಲಿ ಬ್ರೇಕ್ಫಾಸ್ಟ್ ಆಗಿ ಮಾಡ್ತಾಯಿದ್ದೀನಿ. ಸೊ ನೋಡಿರಿ ಎಷ್ಟು ಚೆನ್ನಾಗಿ ಇಡ್ಲಿ ಫಾರ್ಮೇಟ್ ಆಗಿದೆ. ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲರೂ ಹಿಂಗೆ ಇರ್ತಾರಪ್ಪ, ನೀವು ಹಂಗಿದ್ದೀರಾ ಹಿಂಗಿದ್ದೀರಾ ಅಂತೆಲ್ಲ ಆಮೇಲೆ ಮತ್ತೆ ನನ್ನ ನೋಡಿ ಅಂದ್ಕೊಳ್ಳೋಕೆ ಹೋಗಬೇಡಿ. ನ್ಯಾಚುರಲ್ಲಾಗಿ ನಾವು ಮನೇಲಿ ಹೆಂಗಿರ್ತೀವೋ ಹಾಗೆ ರಿಯಾಲಿಟಿಯಾಗಿ ತೋರ್ಸೋಕ್ಕೆ ನಾನು ನನ್ನ ವೀಡಿಯೋದಲ್ಲಿ ಇಷ್ಟಪಡ್ತೀನಿ. ಸೊ ಇಷ್ಟು ದಿನ ಚೆನ್ನಾಗಿ ಆರಾಮ್ಸೆ ಮಲ್ಕೊತಿದ್ವಿ. ಇವಾಗ ಸ್ಕೂಲ್ ಸ್ಟಾರ್ಟ್ ಆಯಿತು. ಬೆಳಗ್ಗೆ ಎದ್ದಿದ ತಕ್ಷಣ ಅವ್ರಿಗೆ ಡಬ್ಬಿ ಮಾಡು, ಬ್ರೇಕ್ಫಾಸ್ಟ್ ಮಾಡು, ಹಾಲು ಕೊಡು, ಅದು ಕೊಡು, ಇದು ಕೊಡು ಅಂತೇಳಿ ಮತ್ತೆ ಇದೊಂದು ಸ್ಟಾರ್ಟ್. ಹಾಗೆ ಹೆಣ್ಮಕ್ಳು ಅಂದಮೇಲೆ ಎಲ್ಲ ಕೆಲಸ ಮಾಡಬೇಕು. ಸೊ ಅಂದರೆ ಇವಾಗ ರಜೆ ಇತ್ತಲ್ಲ, ಸ್ವಲ್ಪ ರಿಲೀಫ್ ಇತ್ತು. ಎಲ್ಲಿ ರಿಲೀಫ್ ಅಂದ್ರೂ ಮನೆಯಲ್ಲಿ ಕಿರಿಕಿರಿ ಜಗಳ ಎಲ್ಲ ಹುಡುಗರನ್ನ ಸಂಭಾಳಿಸೋದ್ರಲ್ಲಿ ಸಾಕಾಗೋಗಿತ್ತು. ಅದು ರಜೆ ಇದ್ದರೆ ಆ ಥರ ಇದ್ದರೆ, ಇದು ಸ್ಕೂಲ್ ಇದ್ದರೆ ಈ ಥರ ಇರುತ್ತೆ. ಎಲ್ಲನೂ ಒಂದೊಂದು ಥರನೇ ಪ್ರಾಬ್ಲಮ್ ಅಂದ್ಕೋಬೋದು. ಯಾವ ಥರ ಅಂದರೆ, ಇವಾಗ ಸ್ಕೂಲ್ ಇದ್ದರೆ ಬೆಳಗ್ಗೆ ಎದ್ದಿದ ತಕ್ಷಣ ಟಿಫನ್ ಮಾಡು, ಲಂಚ್ ರೆಡಿ ಮಾಡು, ಅದು ಸ್ನ್ಯಾಕ್ಸ್ ಮಾಡು, ಇದು ಸ್ನ್ಯಾಕ್ಸ್ ಮಾಡು, ಆ ಥರ ಎಲ್ಲ ಇರುತ್ತೆ. ಸೊ ಅವ್ರಿಗೆ ರಜೆ ಇದ್ದಾಗ ಮನೆಯಲ್ಲಿ ಇದ್ದರೆ ಮನೆಯಲ್ಲಿ ಅಣ್ಣ ತಂಗಿ ಜಗಳಾಡು, ಅದು ಮಾಡಲ್ಲ ಇದು ಮಾಡಲ್ಲ, ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತೇಳಿ ಅದು ಒಂದಿರುತ್ತೆ. ಸೊ ಆಯಿತು, ಇವಾಗ ಮತ್ತೆ ಡೈಲಿ ರೊಟೀನ್ ಸ್ನ್ಯಾಕ್ಸ್, ಟಿಫಿನು, ಡಬ್ಬಿ ಅದು ಇದು ಅಂತೆಲ್ಲ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಸೊ ಆಯಿತು, ನಾನು ಏನಿಲ್ಲ, ಜಸ್ಟ್ ಎದ್ದು ಮುಖ ತೊಳ್ಕೊಂಡು ಬ್ರಷ್ ಮಾಡಿ ಬಂದಿದ್ದೀನಿ ಅಷ್ಟೇ. ಇವರಿಗೆಲ್ಲ ಟಿಫಿನ್ ಎಲ್ಲ ಮಾಡಿಬಿಟ್ಟು ನಾನು ಆಮೇಲೆ ಫ್ರೆಶ್ ಆಗಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಳ್ತೀನಿ. ಸೊ ನಾನು ಇವತ್ತು ಇಡ್ಲಿ ಜೊತೆ ಶೇಂಗಾ ಚಟ್ನಿನ ನಾನು ಮಾಡ್ತಾಯಿದ್ದೀನಿ. ಸಾಂಬಾರು ಮಾಡ್ತಾಯಿಲ್ಲ, ಸಾಂಬಾರು ಬೇಡ ಅಂತ ಹೇಳಿದರು, ಅದಕ್ಕೆ ಶೇಂಗಾ ಚಟ್ನಿನ ಮಾಡ್ತಾಯಿದ್ದೀನಿ. ಅದ್ರ ಜೊತೆ ಸೈಡಲ್ಲಿ ಇವಾಗ ಹಾಲು ಕಲಿಸ್ಕೊತೀನಿ. ಅವ್ರಿಗೆ ಮಾರ್ನಿಂಗ್ ಚಾಕೋಸ್ ಹಾಕಿ ಕೊಡ್ತೀನಿ. ಚಾಕೋಸ್ ತಿಂದು ಅವರು ಸ್ಕೂಲ್ಗೆ ಹೋಗ್ತಾರೆ. ಸೊ ಶೇಂಗಾ ಚಟ್ನಿ ರೆಡಿ ಆಯಿತು. ಶೇಂಗಾ ಚಟ್ನಿ ಮಾಡಿದ್ದೀನಿ. ಆ್ಯಕ್ಚುಲಿ ಕೊಬ್ಬರಿ ಚಟ್ನಿ ಮಾಡ್ಬೇಕು ಅಂದ್ಕೊಂಡಿದ್ದೆ, ಇರಲಿ ಬಿಡಿ ಅಂತೇಳಿ ಒಂದು ಶೇಂಗಾ ಚಟ್ನಿನ ನಾನು ಮಾಡ್ಕೊಂಡಿದ್ದೀನಿ. ಹಾಗೆ ಸೈಡಲ್ಲಿ ಇಡ್ಲಿನೂ ರೆಡಿ ಆಯಿತು. ಮತ್ತು ಸೈಡಲ್ಲಿ ಶೈನ್ ತಿನ್ನೋಕ್ಕೆ ಅಪ್ಪಮ್ಮನೂ ಮಾಡ್ತಾಯಿದ್ದೀನಿ. ಆಶ್ಲಿ ಏನೋ ತಿನ್ನೋದಿಲ್ಲ ಅಂತ ಜಸ್ಟ್ ಇದು ಮಾತ್ರ ತಿಂದು ಹೋಗ್ತೀನಿ ಅಂತಲೂ ಅವನು ಬ್ರೇಕ್ಫಾಸ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ.
ಸೆಕೆಂಡ್ ಟ್ರಿಪ್ ಹೋಗ್ರಿ.
ಸೊ ನೋಡಿ ಆಶ್ಲಿ ಎಲ್ಲ ಜಡೆ ಎಲ್ಲ ಹೆಂಗೆ ಹಾಕ್ಸ್ಕೊತಾ ಇದ್ದಾಳೆ.
ಆ ನೀರು ತುಂಬ್ಕೊಂಡೆ, ಏಯ್ ನೀರು ತುಂಬ್ಕೊಂಡೆ, ಡಬ್ಬಿ ರೆಡಿ ಮಾಡ್ಕೊಂಡೆ. ಅಂಕಲ್ ಬಂದಿನ ಅಂತ ಹೇಳು.
ಸೊ ಆ್ಯಕ್ಚುಲಿ ಲೇಟ್ ಆಗಿದೆ, ಮನೆ ಮುಂದೆನೇ ಆಟೋ ಬರ್ತಾ ಇತ್ತು. ಲೇಟ್ ಆಗಿದೆ ಅಂತೇಳಿ ಸ್ವಲ್ಪ ಮುಂದೆ ಹೋಗಿದೆ ಆಟೋ, ಬೇರೆ ಒಂದು ಮಕ್ಕಳನ್ನ ಕರ್ಕೊಂಬರೋಕ್ಕೆ. ಅವರು ಅಲ್ಲೇ ಹೋಗಿ ಆಟೋ ಹತ್ಕೋತೀನಿ ಅಂತ ಹೇಳಿದರು. ಸರಿ ಹೋಗ್ರಿ ಅಂತೇಳಿ ನಾನು ಅವ್ರನ್ನ ಕಳಿಸ್ಕೊಡ್ತಾ ಇದ್ದೀನಿ ಸ್ಕೂಲ್ಗೆ.
ಇವಾಗ ಸ್ಕೂಲ್ಗೆ ಹೋದರು. ನಮ್ಮ ಕೆಲಸ ನಾವು ಮಾಡ್ಕೋಬೇಕು. ಇವಾಗ ಅವ್ರದ್ದು ಕೆಲಸ ಮುಗೀತು, ನಮ್ಮ ಕೆಲಸನ ನಾನು ಮಾಡ್ಕೋಬೇಕು. ಅಪ್ಪ ಇಷ್ಟು ಗಡಿಬಿಡಿ ಇಷ್ಟು ಗಡಿಬಿಡಿ, ಸುಮ್ಮನೆ ಜಗಳಾಡ್ತಾಳೆ ಅಶ್ಲಿ.
ಹೇಳಿದ ಮಾತು ಯಾಕೆ ಕೇಳಲ್ಲ ನೀನು? ಹಾಂ, ಇಲ್ಲಿ ನೋಡಿ ಈ ಕಡೆ. ನಾನು ಹೇಳಿದ ಮಾತು ಯಾಕೆ ಕೇಳಲ್ಲ ನೀನು? ಮಮ್ಮಿ ಹೇಳಿದ ಮಾತು ಯಾಕೆ ಕೇಳಲ್ಲ ಹೇಳು. ಹಾಂ, ಈಗ ಹೆಂಗದ ಹೇಳು, ಆರಾಮದ? ಇಲ್ಲ, ಏನಾಗ್ಯದ ನಿಂಗೆ ಇಷ್ಟಕ್ಕೂ? ಹಾಸ್ಪಿಟ್ಲಿಗೆ ಹೋಗಮ್ಮ? ಹಾಂ, ಮತ್ತೆ ಏನಾಗ್ಯದ ಹೇಳ, ಕರೆಕ್ಟಾಗಿ ಹೇಳು.
ಜ್ವರ
ಜ್ವರ? ಮೈಯ ಸುಡಲಾಗ್ಯದ? ಮೈಯೆಲ್ಲ ತಣ್ಣಗದ? ಏನಾಯ್ತು? ಸರಿ ತಲೆ ಹೊಟ್ಟೆ ಏನಾಯ್ತು ಹೇಳು. ಹಾಂ, ಎಲ್ಲರೂ ಕೇಳಕತ್ತಾರ ಇವಾಗ ನಿಮ್ಮ ಶೈನಿಗೆ ಯಾಕೆ ಗುಂಡು ಹೊಡ್ಸಿರಿ ಅಂತ. ಯಾಕೆ ಹೊಡ್ಸಿವಿ ಹೇಳು. ಹಾಂ
ಸುಮ್ಮನೆ ಕೂದಲು ಚೆನ್ನಾಗಿ ಮಾಡಿ.
ಹಾಂ ಸರಿ, ಹೊಟ್ಟೆ ಮೇಲೆ ಹಂಗೆಲ್ಲ ಬಿಡ್ಬೇಡ, ಹೊಟ್ಟೆ ನೋವು ಸರಿ ತೋರ್ ಸರಿ. ಹಾಂ, ಸ್ಕೂಲಿಗೆ ಹೋಗಿಲ್ಲ, ಏನೋಗಿಲ್ಲ. ಹಾಂ, ಏನಾಯ್ತು ಸಡನ್ಲಿ ಏನಾಯ್ತು ಹೇಳು. ಹೆಂಗಾಯ್ತು? ನಾನು ಡ್ಯೂಟಿಗೆ ಹೋಗಿ ಬರೋಷ್ಟಿಗೆ ನಿನಗೆ ಏನಾಯ್ತು? ಹಾಂ,
ಜ್ವರ ಬಂದದ.
ಜ್ವರ ಇಲ್ಲಲ್ಲ, ಮೈ ಸುಡಲಾಗ್ಯದಲ್ಲ.
ಜ್ವರ ಬಂದದ.
ನಿನಗೆ ಏನಾಯ್ತು ಇಷ್ಟಕ್ಕೂ? ನಾನು ಡ್ಯೂಟಿಗೆ ಹೋಗಿ ಬರೋದ್ರೆ ನಿಂಗೆ ಏನಾಯ್ತು ಹೇಳು? ಏನಾಯ್ತು ಹೇಳು. ಹಾಂ, ಯಾಕೆ ಸ್ಕೂಲಿಗೆ ಹೋಗಿಲ್ಲ? ಸ್ಕೂಲ್ಗೆ ಯಾಕೆ ಹೋಗಿಲ್ಲ ಹೇಳಂದ್ರೆ? ಮೂಗು ನೋಡಿ ಎಷ್ಟು ಅಡಾಲದ. ಈ ಮೂಗು ಎಷ್ಟು ರೂಪಾಯಿ ಕೊಟ್ಟರು ಭೀ ಹೊರಗೆ ಸಿಗಲ್ಲ ಅಲ್ಲ ಅಂಕಿತಾ? ಆ ಯಾಕೆ ನೀ ಯಾಕಂತ ಫುಲ್ ನಾಚ್ಕಕತ್ತಿ? ನಾ ವಿಡಿಯೋ ಮಾಡಿದ್ರೆ ಯಾಕೆ ನೋಡ ಅಕ್ಕ ಅನ್ಸ್ಕ ನಾಚ್ಕಕತ್ತಾಳಗ.
ಕಣ್ಣು ನೋಡಿ ಹೆಂಗವ ನೋಡ್ರಿ, ನನ್ನ ಮಗನ ಕಣ್ಣು ಹೆಂಗವ, ಮೂಗ್ ನೋಡ್ರಿ ಹೆಂಗದ.
ಮಗು ಯಾಕೆ ಹಿಂಗಾಗದಂತ ಮ್ಯಾಲಿನ ತಳಗ್ ಬಿದ್ದಿನ ಅದಕ್ಕೆ ಆಗವ. ಇದು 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 ಇದನ್ನು ಹಲ್ಲು ಮ್ಯಾಲಿನ ತಳಗ್ ಬಿದ್ದಿನಂತೆ ಆಗವ.
ಹೌದಪ್ಪ, ನನ್ನ ಕೂಸು ಎರಡು ವರ್ಷ ಇದ್ದಾಗ ಮ್ಯಾಲಿಂದ ಕೆಳಗೆ ಬಿದ್ದಿತ್ತು. ತಲೆಗೆ ಸ್ಟಿಚ್ ತೋರಿಸ್ತೀನಿ ಸರಿ. ಸೊ ನೋಡ್ರಿ, ಅವನು ಮ್ಯಾಲಿಂದ ಕೆಳಗೆ ಬಿದ್ದಾಗ ತಲೆಗೆ ಇಲ್ಲಿ ಸ್ಟಿಚ್ ಆಗಿತ್ತು. ಮತ್ತೆ ಇಲ್ಲಿ ತೋ ಇಲ್ಲಿ ತಿರ್ಗೋ. ಸೊ ಇದು ಮೂಗು ಏನಾಯ್ತಲ್ಲ, ಇದೆಲ್ಲ ಫ್ರ್ಯಾಕ್ಚರ್ ಆಗಿತ್ತು. ಸೊ ಇವಾಗ ಪಿಕಪ್ ಆಗ್ಯದ. ಇದು ಬಾಯಿ ಒಳಗಿರೋ ಹಲ್ಲೆಲ್ಲ ಇವು ಫೋರ್ ಫೋರ್ ಹಲ್ಲು ಬಿದ್ದೋಗ್ಬಿಟ್ಟಿತ್ತು, ಹಾಂ ಮುರಿದೋಗಿತ್ತು.
ಮುರ್ದಾವ.
ಇವಾಗ ಸ್ವಲ್ಪ ಹಲ್ಲು ಬಂದದ. ಇವಾಗ ಸ್ವಲ್ಪ ಮೂಗು ದುಂಡು ದುಂಡುಗ ಆಗ್ಯದ ಅಷ್ಟೆ. ಪಾಪ ಕೂಸು ಅಲ್ಲಮ್ಮ.
ಹ್ಮ್
ಕರೆಕ್ಟ್. ಅದಕ್ಕೆ ಚಾವ್ ಚಾವ್ ಮಾಡಬಾರ್ದು, ಗೊತ್ತಾಯ್ತಾ? ತಾಯಿ ಹೇಳಿದ ಮಾತು ಕೇಳ್ಬೇಕು, ಗೊತ್ತಾಯ್ತಾ?
ಹ್ಮ್
ಹ್ಞೂ ಆಯ್ತಾಯ್ತು, ಆಯ್ತಾಳ ಆಯ್ತು. ಏನಂತೀನೋ ಚಪಾತಿ ಮಾಡತ್ತ, ಚಪಾತಿ ಹ್ಞೂ ತೋರ್ಸ್ ನೋಡು, ಬೇಗ ತಗೊಂಡ್ ಬಾ ನೋಡವಂತ.
ನಾನು ಸಣ್ಣಾಗಿದ್ದಾಗಿನ ಫೋಟೋ ತೋರಿಸ್ತೀನಿ ನಿಂಗೆ.
ಸಣ್ಣಕ್ಕಿರ ಅವನು ಸಣ್ಣವನು ಇದ್ದಾಗಿಂದ ಫೋಟೋ ತೋರಿಸ್ತಾನಂತ ನೋಡ್ರಿ. ಯಾಕೆ ಕಟ್ ಮಾಡ್ಬೇಕು, ತಗೊಂಡ್ ಬಾ ಬೇಗ ತೋರ್ಸೋಣ ಅಂತ. ನೀನು ಚಿಕ್ಕವನಿದ್ದಾಗ ಹೆಂಗಿದ್ದಿದೆ ಅಂತ. ಸೊ ನಾನು ಡ್ಯೂಟಿಗೆ ಹೋಗಿ ಬಂದು ನಾಷ್ಟ ಮಾಡಿ ಮಲ್ಕೊಂಡಿದ್ದೀನಿ. ಮೀನ್ಸ್ ನೈಟ್ ಡ್ಯೂಟಿ, ರೆಸ್ಟ್ ಮಾಡಬೇಕು ಸ್ವಲ್ಪ ಹೊತ್ತು ಆದ್ಮೇಲೆ ಮಾಡಿದ್ರೆ ಆಯಿತು ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಬೇಳೆ ಮಾಡೋಕೆ ಇಟ್ಟಿದ್ದೀನಿ, ಅದಿಷ್ಟು ಮಾಡಿ ಪಚ್ ಮಾಡೋದು. ಓಕೆ, ತೋರಿಸ್ತೀನಿ ನೋಡ್ರಿ ನಮ್ಮ ಶೈನು ಬೀಳಕಿನ ಮುಂಚೆ ಹೆಂಗಿದ್ದ ಅಂತ. ಶೈನು ಬೀಳಕಿನ ಮುಂಚೆ ಹೆಂಗಿದ್ದ, ಒಂದು ಸ್ಕೂಲ್ದ I D card ನೋಡ್ರಿ ಹೆಂಗೈತೆ. Ashmit Amit Kumar, class fourth ಸ್ಟ್ಯಾಂಡರ್ಡಾ.
ಆ ಅವಾಗಿಂದಿತ್ತು, ಈಗ
ಸೊ ಹಳೇದು ಮೂಗೆಲ್ಲ ಅವಾಗೆಲ್ಲ ಎಷ್ಟು ನೆಟ್ಟಗಿತ್ತು ನೋಡ್ರಿ. ಇವಾಗೆ ಸ್ವಲ್ಪ ಕಣ್ಣು ನೋಡ್ರಿ ಹೆಂಗದವ. ಓಕೆ, ಯಾವಾಗ ಹುಟ್ಟಿದಾನ ನಮ್ಮ ಶೈನ್ ಅಂದರೆ ಹತ್ತನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರದ ಹದಿನೈದು. ಹ್ಞೂ
ಫೋಟೋ ಇದ್ರೊಳಗೆ ಇರ್ಲಿಲ್ಮ.
ಹಾಂ ಹ್ಞೂ ಹ್ಞೂ ಹಾಂ
ದಾಡಾ I D ಮಾಡ್ಸ, ದಾಡಾ ಕಡೆ ಮಮ್ಮಿ ಕಡೆ ಇತ್ತು. ದಾಡಾ I D ಮಾಡ್ಸಕ್ ಮಮ್ಮಿ ಕಡೆ ತಗೊಂಡ್
ಹ್ಞೂ ಇವ ಇವಂದು ಏನು ಕಿತಾಪತಿ ಗೊತ್ತು, ಸ್ಕೂಲಲ್ಲಿ ಕೊಟ್ಟಿರೋದು I D ಕಾರ್ಡ್ನ ಹಿಂಗೆ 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 ಮಾಡಿ ಮುರಿದಾಕೊಂಡಾನ. ಆಮೇಲೆ I D card ಇರಲಿಲ್ಲ, ಒಳಗಡೆ ಕ್ಲಾಸಲ್ಲಿ ಸೇರಿಸಲ್ಲ ಅಂತ ಹೇಳಿದ. ಅದಕ್ಕೆ ಮತ್ತೆ ನಾವು ಹಳೆ I D ಕಾರ್ಡ್ನ ತೊಗೊಂಡೋಗಿ ಹೊರಗಡೆ ಸಪ್ರೇಟ್ ಮಾಡಿ ಕೊಟ್ಟಿರೋ ಅಂಥದ್ದು. ಬರೀ ಕಿಲಿಗೇಡಿ ಕಿಲಿಗೇಡಿ ಕೆಲಸ. ಹೆಂಗ ನಗ್ತಾ ನೋಡ್ಕೊ, ಮುಷಿ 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 ಅಂತ. ಶೈನು, ನಿನ್ನ ನಗದ್ರಾಗ ನಿಂಗೆ ಏನು ಸಿಗ್ತದೆ ಹೇಳು?
ನಗ್ದಂಗೆ ಹ್ಯಾಪಿನೆಸ್ ಸಿಕ್ತು.
ನಕ್ರೆ ಹ್ಯಾಪಿನೆಸ್ ಸಿಗ್ತದೆ. ನಾ ಹೋಗಾಗಿ ಅಂತ ಹುಚ್ಚು ಕ್ವಶನ್ ಕೇಳ್ತೀನಿ ನಾನು ಮಗನಿಗೆ.
ಸೊ ಓಕೆ, ಸೊ ಗಲೀಜು ಡಟಿ ಡಟಿ ಇದೀವಿ, ಅದನ್ನ ಏನು ಮೈಂಡ್ ಮಾಡ್ಕೊಬೇಡ್ರಿ. ಮನೇಲೆಲ್ಲರೂ ಹಿಂಗೆ ಇರ್ತಾರೆ, ಮತ್ತು ಹಿಂಗೆ ದಿನ ದಿನ ರೆಡಿಯಾಗಿ ಲಿಪ್ಸ್ಟಿಕ್ ಹಚ್ಕೋಬೇಕಂದ್ರೆ ಬೇಸರ ಬರ್ತದೆ. ರಿಯಲ್ ಆಗಿ ಮನೇಲೆಲ್ಲರೂ ಹಿಂಗೆ ಇರ್ತಾರೆ. ಸೊ ಎಲ್ಲಿಗಾದ್ರೂ ಹೋಗೋ ಟೈಮಿಗೆ ಚೆನ್ನಾಗಿ ರೆಡಿ ಆಗ್ತಾರೆ. ದಿನ ದಿನ ರೆಡಿ ಆಗಂದ್ರೆ ಯಾರು ರೆಡಿ ಆಗಬೇಕು ಅಲ್ಲ? ಸೊ ಆಯ್ತು, ಏನಂತ ತಿನ್ನೋ ಹೋಗು.
ಇವು ಒಂದು, ಎರಡು, ನಾಲ್ಕು.
ಹ್ಞೂ ಹ್ಞೂ ನಾಲ್ಕು
ಇವು ಹಲ್ಲು ಮುರ್ದ ಬಿಟ್ಟವ ಮ್ಯಾಲಿಂದ.
ಮುರಿದು ಮುರಿದು ಬಿಟ್ಟಿದ್ದು. ಅವಾಗೆಲ್ಲ ಅವನು ಟೂ ಇಯರ್ಸಿಂದ ಸೆವೆನ್ ಏಯ್ಟ್ ಇಯರ್ಸ್ವರೆಗೂ ಪಾಪ ಕೂಸಿಗೆ ಬಾಯಾಗ ಅಲ್ಲೇ ಇರಲಿಲ್ಲ. ಆಮೇಲೆ ಇವಾಗ ಅಲ್ಲಿ ಬಂದಿದ್ದಾವೆ ಅವು ಸ್ವಲ್ಪ ಅಲ್ಲ. ಬಟ್ ಆದ್ರೂ ಭಾಳ ಚಾವದ ನನ್ನ ಮಗ. ನಿಮ್ಮ ಮಕ್ಕಳು ಚಾವದಾರೋ ಇಲ್ಲ ಗೊತ್ತಿಲ್ಲ, ನನ್ನ ಮಕ್ಕಳಂದ್ರೆ ಚಾವ್ ಚಾವ್ ಚಾವಡಿ ಚಾವಡಿ ಅದಾರ. ಮತ್ತು
ಹೆಂಗ್ ಮುರ್ದದು ಹೇಳಮ್ಮ? ಅಲ್ಲ, ಹಿಂಗ ಮುರ್ದಿದ್ದಿಲ್ಲ, ಇಲ್ಲ ಹಿಂಗಿಲ್ಲ, ಹಿಂಗ ಮುರ್ದವ.
ಹ್ಞೂ ಅರ್ಧ ಅರ್ಧ ಬ್ರೇಕ್ ಆಗಿಬಿಟ್ಟಿದ್ದು, ಒಳಗೆ ರೂಟಿಂದ ಹಲ್ಲು ಕಿತ್ತಿ ಬಂದಿರಲಿಲ್ಲ. ಸ ಸೆಂಟ್ರದಾಗ ಹಿಂಗೆ ಮುರಿದಿದ್ದು. ಬಟ್ ಅವು ನೋಡಿದ್ರೆ ನಾವು ಹಲ್ಲು ಮುರಿದವು ಒಳಗಡೆಯಿಂದನೇ ಬಂದವೇನು ಅನ್ನೋ ಥರ ಇದ್ವಲ್ಲ.
ಹ್ಮ್
ಸೊ ದೇವ್ರು ದೊಡ್ಡವ್ರು ನಮ್ಮ ಪಾಲಿಗೆ. ಆ ಟೈಮಲ್ಲಿ ನೆನೆಸ್ಕೊಂಡ್ರೆ ಮೈ ಜುಮ್ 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 ಅನ್ನುತ್ತಾ. ಸೊ ಎಷ್ಟು ಕೇರ್ಫುಲ್ಲಾಗಿ ಇಟ್ಕೊಂಡ್ರು ಮಕ್ಳು ಏನಾದರೂ ಒಂದು ಇಂಥ ಮಕ್ಕಳಿದ್ರೆ ಏನಾದರೂ ಒಂದು ಕಿತಾಪತಿಗಳು ನಡೀತಾನೆ ಇರ್ತಾವೆ ಮನೇಲಿ. ಅದಕ್ಕೆ
ಅದಕ್ಕೆ ಈ ಈ
ಆಯ್ತು ಅಪ್ಪ, ಅದಕ್ಕೆ ನನ್ನ ಮಗನ ಹಲ್ಲ ಹಂಗದವ್ರಿ. ಯಾರು ನೋಡಿದವ್ರು ಏನು ಅನ್ಕೊಳಕ್ ಹೋಗ್ಬೇಡ್ರಿ.
ಆಹಾ ಇಲ್ಲ, ಈ ಈ ಹಲ್ ಕಲರ್ ನ್ಯಾಚುರಲಿ ಎಲ್ಲೋನೇ ಅವ, ಎಲ್ಲೋನೇ ಅವ.
ಸೋನು ಚಿಕ್ಕವನಿದ್ದಾಗ ಆಯಿತು, ಯಾರು ಏನು ಅನ್ಕೊಳಕ್ ಹೋಗ್ಬೇಡ್ರಿ. ನನ್ನ ಮಗನ ಹಲ್ಲು ನೋಡಿ, ಅವ್ನು ಚಿಕ್ಕವನಿದ್ದಾಗ ಬಿದ್ದು ಅದು ಹಲ್ಲು ಆ ಥರ ಆಗಿರೋದು ಅಷ್ಟೇ. ನೀವು ಯಾರು ಏನು ನನ್ನ ಮಗನಿಗೆ ಅನ್ಬೇಡ್ರಿ, ಆಯ್ತಾ? ಸಾಕಾ?
ಹ್ಮ್
ಹ್ಞೂ ಸರಿ ಆಯಿತು. ಇವನು ಇವತ್ತು ಯಾಕೆ ಸ್ಕೂಲಿಗೆ ಹೋಗಿಲ್ಲ ಅಂತಂದರೆ ರಾತ್ರಿ ಕಚ್ಚ ಪಚ್ಚ ಊಟ ಮಾಡೋಣ, ಹೊರಗಿನ ತಿನ್ಬೇಡ ಅಂದರೆ ಕದ್ದು ಮುಚ್ಚಿ ತಿಂತಾನ. ತಿಂದು ಮತ್ತೆ ಅದು ಇಂಡೈಜೆಷನ್ ಆಗಿ ವಾಮಿಟಿಂಗ್ ಆಗಿ ಬೆಳಿಗ್ಗೆ. ಸೊ ಅದಕ್ಕೆ ಸ್ಕೂಲಿಗೆ ಹೋಗಿಲ್ಲ. ಇವಾಗ ಸ್ವಲ್ಪ ಆರಾಮಾಗ್ಯಾನ. ನಾಷ್ಟ ಮತ್ತೆ ಈಗ ಏನು ಪ್ಲ್ಯಾನ್ ಮಾಡ್ತಾನೋ ಗೊತ್ತಿಲ್ಲ. ಹೊರಗಡೆ ಮತ್ತೆ ಕದ್ದು ಮುಚ್ಚಿ ತಿನ್ನೋದು. ಏನು ತಿನ್ಬೇಕಂತ ಮಾಡಿದೆ?
ನಾನಾ ಪಲಾವ್.
ಹ್ಞೂ ಹ್ಞೂ ಆಯ್ತು ಪಲಾವ್. ಅಲ್ಲ, ಅಂಗಡಿದಾಗ ಚಿಪ್ಸು ಬಿಸ್ಕೆಟು ಪೈಸೆ ಇರ್ತಾವ, ನೀನು ಹಂಗೆ ಬ್ಯಾಗ್ನಾಗ ಅಲ್ಲಿ ಇಲ್ಲಿ ತೊಗೋತಿದ್ದಲ್ಲ.
ಪೈಸಾ ಇರ್ಬೇಕಲ್ಲ. ಇಲ್ಲ, ನಾನು ರಾ ನಾನು ರಾಬ್ ಮಾಡಲ್ಲ, ರಾಬ್ ಮಾಡಲ್ಲ ನಾನು.
ಎಲ್ಲಿಟ್ಟಿದ್ ರೊಕ್ಕ ಅಲ್ಲೇ ಮುಗೀತ್ ಕ್ಲಾಸ್. ರಾಬ ರಾಬ್ ಏನು ರಾಬ್? ಸರಿ ಆಯಿತು, ಬಿಸಿ ಬಿಸಿ ಚಪಾತಿ ಹಾಕತ್ತ ನೋಡಿ, ಚಪಾತಿ ಮಾಡ್ತೀನಿ. ಹ್ಞೂ ಅಲ್ಲ ಆಂಟಿ ಆಂಟಿ
ಆಂಟಿ ಏನ್ ಮಾಡಕತ್ತೀರಿ?
ಚಪಾತಿ. ಓ, ವಿಡಿಯೋ ಮಾಡತ್ತೀರಿ?
ಆಂಟಿ ಮೋತಿ ಮಾ ಮೋತಿ ಮೋತಿ
ಏ.
ಅಂಟಿ ತಕ್ಕ ತೆಗಿಬೇಕಾಗಿತ್ತು. ಹೆಂಗ್ ಬರ್ಸ್ತಾಳ?
ನಾಚ್ಕೊಂಡ್ ಹೋತ.
ನಾಚ್ಕೊಂಡ್ ಹೋಗ್ತಾಳ ಆಕಿ.
ಆಕಿ ತೆಗ್ದೀನಿ.
ನಾಚಿನೂ ಅದೇನು
ತೆಗಿದಿಲ್ಲ ಯಾಕೆಂದು ಏನಂದ್ರು?
ಹ್ಮ್ ಅಕ್ಕ ತೆಗಿಬಿಡಕ್ಕ ನಂದು ಅಂತ.
ಏ ತೆಗಿಬೇಡಪ್ಪ ಅಂದಿರ್ಬೇಕು.
ಅಕ್ಕ
ಹ್ಮ್.
ನೋಡಿ, ಚಪಾತಿ ರೆಡಿ ಆಗಿ ಸಾಂಬಾರ್.
ಸೊ ನನ್ನ ಮಗನಿಗೆ ಬೆಳಗ್ಗೆಯಿಂದ ಎಷ್ಟು ಟೈಪ್ ಆಫ್ ಹೆಡ್ಡೇಕ್ ಆಗ್ಯದ ಅವನು ಹೇಳ್ತಾನೆ, ಕೇಳಿಸ್ಕೊರಿ. ಸೊ ಇಷ್ಟು ಹೆಡ್ಡೇಕ್ ನಿಮ್ಗೆ ಆಗ್ಯದೋ ಇಲ್ಲ ಗೊತ್ತಿಲ್ಲ. ಸೊ ಇವನಿಗೆ ಒಂದು ಬೆಳಗ್ಗೆಯಿಂದ ಎಷ್ಟೆಷ್ಟೋ ಹೆಡ್ಡೇಕ್ ಆಗ್ಯದಂತ. ನಾನು ಇರಲಿಲ್ಲ, ನಾನು ಇರ್ಲಾರ್ದಾಗ ಇಷ್ಟೆಲ್ಲ ಹೆಡ್ಡೇಕ್ ಆಗಿರೋದು. ಇವನ ಜೊತೆ ಬೆಳಗ್ಗೆ ಯಾವ ಹೆಡ್ಡೇಕ್ ಆಗಿತ್ತು ಹೇಳಿ, ಎಷ್ಟು ಎಷ್ಟು ಸರಿ ಎಷ್ಟು ಹೆಡ್ಡೇಕ್ ಆಗ್ಯದ ಹೇಳು?
ಒಂದ್ಸತಿ ಕ್ಲಸ್ಟರ್ ಹೆಡ್ಡೇಕ್.
ಕ್ಲಸ್ಟರ್ ಹೆಡ್ಡೇಕಾ? ಅದೇ ಯಾವ ಥರ ಕ್ಲಸ್ಟರ್ ಹೆಡ್ಡೇಕ್ ಅಂದರೆ?
ಇಲ್ಲಿಂದ ಹಿಡಿದು ಇಲ್ಲಿರ್ತಕ್ಕ ಅಷ್ಟೇ ನೋವು ಆಗ್ತದ.
ಹ್ಞೂ, ಅಷ್ಟೇ ನೋವಾಗಿತ್ತಾ?
ಹ್ಞೂ, ನಂಗೆ ಬೆಳಗ್ಗೆ ಹಾಂ ಸೆವೆನ್ ಸೆವೆನ್ ಸಿಕ್ಸ್ ಹಾಂ ಸೆವೆನ್ ಸಿಕ್ಸ್
ಎಷ್ಟು ಗಂಟೆಗಾಗಿತ್ತು? ಹ್ಞೂ, ಸೆವೆನ್ ಸಿಕ್ಸಿಗೆ ನನ್ನ ಮಗಗ ಕ್ಲಸ್ಟರ್ ಹೆಡ್ಡೇಕ್ ಆಗಿತ್ತಂತಂದರೆ ಇಷ್ಟು ಇದಿಷ್ಟೇ ನೋವು ಆಗಿತ್ತಂತ.
ಕ್ಲಸ್ಟರ್ ಹೆಡ್ಡೇಕ್ ನೋಡಿ,
ಹಾಂ, ಅದಿಷ್ಟು ಹೆಡ್ಡೇಕ್ ಆಗಿತ್ತಂತ ಅವನಿಗೆ.
ಇದು ಕ್ಲಸ್ಟರ್ ಹೆಡ್ಡೇಕ್.
ಸೊ ಆಯಿತು, ಹ್ಞೂ ಆಯಿತು ಆಯಿತು. ಮತ್ತು ಅದಾದಮೇಲೆ
ಅದಾದ್ಮೇಲೆ
ಅದಾದಮೇಲೆ ವಾಮಿಟಿಂಗ್ ಆಯ್ತಂತ. ವಾಮಿಟಿಂಗ್ ಆದಮೇಲೆ
ಮೈಗ್ರೇನ್.
ಆ ಸಣ್ಣ ಮಕ್ಳಿಗೆ ಮೈಗ್ರೇನ್ ಇರ್ತದಾ?
ಅಂದ್ರೆ ನನಗೆ ಇಲ್ಲಿರ್ತಕ ನೋವು ಆಗತ್ತೆ, ಇಲ್ಲಿಂದ ಹಿಡ್ದು ಇಲ್ಲಿರ್ತಕ ನೋವು, ಇಷ್ಟು ನೋವು ಆಗತ್ತೆ ನನಗೆ.
ನನಗೆ ಗೊತ್ತಿಲ್ಲ ಚಿಕ್ಕ ಮಕ್ಳಿಗೆ ಮೈಗ್ರೇನ್ ಆಗ್ತದೇನಂತ. ಅವನಿಗೆ ಫಸ್ಟು ಕ್ಲಸ್ಟರ್ ಹೆಡ್ಡೇಕ್ ಆಯ್ತಂತ, ಆಮೇಲೆ ವಾಮಿಟಿಂಗ್ ಆಯ್ತಂತ, ಆಮೇಲೆ ಇದಿಷ್ಟು ಮೈಗ್ರೇನ್ ಹೆಡ್ಡೇಕ್ ಆಯ್ತಂತ. ನನ್ ನನಗೆ ನಿಜ ಆಗ್ಲೇ ಹೇಳ್ಬೇಕಂದ್ರೆ ಚಿಕ್ಕವಳಿದ್ದಾಗ ಯಾವುದೇ ಥರದ ಹೆಡ್ಡೇಕ್ ಆಗಿಲ್ಲ. ನಾನು ಯಾವಾಗ ಪಿ ಯು ಸಿಗೆ ಬರೋಕ್ಕೆ ಸ್ಟಾರ್ಟ್ ಆಯಿತು ಆವಾಗಿಂದ ಹೆಡ್ಡೇಕ್ ಸ್ಟಾರ್ಟ್ ಆಯಿತು. ಅದಕ್ಕಿಂತ ಮುಂಚೆ ನನಗೆ ಯಾವುದೇ ಹೆಡ್ಡೇಕ್ ಇದ್ದಿಲ್ಲ, ಯಾವುದೇ ಹೊಟ್ಟೆ ನೋವು ಇದ್ದಿಲ್ಲ. ಹೆಡ್ಡೇಕ್ ಅಂತೇಳಿ ಇಂಥ ವಯಸ್ಸಿನಾಗ ನನಗೆ ಗೊತ್ತೇ ಇದ್ದಿಲ್ಲ ಹೆಡ್ಡೇಕ್ ಅಂತ ಅಂತಾರ ಅಂತ. ಎಲ್ಲರೂ ದೊಡ್ಡವರು ತಲೆನೋವು ತಲೆ ಅದೆಂತ ತಲೆ ತಲೆ ಹಂಗೆ ಹೆಂಗೆ ನೋಸ್ತದ ಅಂತೆಲ್ಲ ಅನಿಸ್ತಿತ್ತು ನನಗೆ. ಬಟ್ ನನ್ನ ಮಗನಿಗೆ ಈ ವಯಸ್ಸಿನಾಗೆ ಕ್ಲಸ್ಟರ್ ಹೆಡ್ಡೇಕ್ ಆಯ್ತಂತ, ಮೈಗ್ರೇನ್ ಆಯ್ತಂತ, ಟೆನ್ಷನ್ ಹೆಡ್ಡೇಕ್ ಆಗ್ಯದಂತ.
ಟೆನ್ಷನ್ ಆಗಿಲ್ಲ, ಸೈನಸ್ ಸಿನಸ್
ಹಾಂ, ಸ ಹಾಂ ಸೈನೋಸಿಸ್ ಸೈನೋಸಿಸ್ ಏ ಅಪ್ಪೋ, ಅದು ಯಾವ್ದದ ಯಾವ್ದು ನೆಕ್ಕ ನೆಕ್ ಹೆಡ್ಡೇಕ್ ಆಯ್ತಾ?
ಸೈನಸಿಸ್ ಅಂತೀನಿ ನೋಡಿದು. ಹಾ.
ನೆಕ್ ಹೆಡ್ಡೇಕ್ ಆಯ್ತಂತ ಇಲ್ಲೆಲ್ಲ.